ಹಲೋ, Hi, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ರೆಸಿಪಿ tomato bath. ಇದು ಇದು ಮಾಡೋದಕ್ಕೆ ತುಂಬ ಸಿಂಪಲ್, ಟೇಸ್ಟ್ ಮಾತ್ರ ತುಂಬ ಸೂಪರಾಗಿ ಬರುತ್ತೆ. ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ನಾಲ್ಕರಿಂದ ಐದು ಚಮಚ ಎಣ್ಣೆ ತೊಗೊಂಡಿದ್ದೀನಿ, ಕುಕ್ಕಿಂಗ್ ಆಯಿಲು. ಇದಕ್ಕೆ ಸಾಸಿವೆ, ನೀವು ಸಾಸಿವೆ ಕೂಡ ಸ್ಕಿಪ್ ಮಾಡ್ಬೋದು, ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಸಾಸಿವೆ ಹಾಕೋದ್ರಿಂದ ಸ್ವಲ್ಪ ಸ್ವಲ್ಪ ಸಾಸಿವೆ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಅದು ಸಿಡಿದ ಮೇಲೆ ಪಲಾವ್ ಎಲೆ ಹಾಕಿದ್ದೀನಿ ಒಂದೆರಡು. ಅದಾದಮೇಲೆ ಒಂದು ದಪ್ಪ ಈರುಳ್ಳಿ ದಪ್ಪ ದಪ್ಪಕ್ಕೆ ಹಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಈರುಳ್ಳಿಗೆ ನೀವು ಎರಡರಿಂದ ಮೂರು ದಪ್ಪ ಟೊಮೊಟೊ ಯೂಸ್ ಮಾಡಬೇಕಾಗತ್ತೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದೊಂಥರ ಹೊಸ ಮೆಥಡು, ನಾನು ಮಾಡೋ ಮೆಥಡು. ತುಂಬ ಕಮ್ಮಿ ಸಮಯ ಇದ್ದಾಗ ಬೇಗ ಮಾಡಬೇಕು ಅಂದಾಗ ನೀವು ಕೂಡ ಇಷ್ಟ ಆದರೆ ಟ್ರೈ ಮಾಡ್ಬೋದು. ಇದಕ್ಕೆ ನಾನು ಏನು ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಗೆ ಜಜ್ಜಿಬಿಟ್ಟು ಹಾಕ್ಬೋದು, ಇಲ್ಲ ಹಾಗೆ ಬೇಯುತ್ತಲ್ಲ ಹಾಗೆ ಹಾಕ್ಬೋದು. ಒಂದು ಅರ್ಧ ಎಸ್ ಬೆಳ್ಳುಳ್ಳಿ ಗಡ್ಡೆ, ಅಂದರೆ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಮೆಣಸಿನ್ಕಾಯಿ ಹಾಕಿದೆ, ಒಂದು ಎರಡರಿಂದ ಮೂರು ಹಚ್ಬಿಟ್ಟು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಫಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ನೋಡ್ಕೊಂಡು ಉಪ್ಪು ಹಾಕ್ಕೋಬೋದು. ಇದಾದ ನಂತರ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಅದು ಎಣ್ಣೆ ಬಿಡಬೇಕು. ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದಕ್ಕೆ ಹಾಕಿ, ಶುಂಠಿನ ಜಜ್ಜಿಬಿಟ್ಟು ಹಾಕಿ, ನಾನು ಹಾಗೆ ಹಾಕ್ತೆ ಬೇಯುತ್ತೆ ಅಂತ. ಅದಾದಮೇಲೆ ಒಂದು ಸ್ಮಾಲ್ ಕಪ್ಪು ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಇದ್ದರೆ ಹಾಕ್ಬೋದು, ಇಲ್ಲ ಒಣ ಕೊಬ್ಬರಿ ಇದ್ದರೂ ಹಾಕ್ಬೋದು. ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಸ್ವಲ್ಪ ಅದು ಎಣ್ಣೆ ಬಿಡುತ್ತೆ, ನಿಮಗೆ ಗೊತ್ತಾಗತ್ತೆ. ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನ್, ಸ್ಮಾಲ್ ಟೇಬಲ್ ಸ್ಪೂನಲ್ಲಿ ಧನಿಯಾ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಕೂಡ ಆ್ಯಡ್ ಮಾಡಿದ್ದೆ, ಧನಿಯಾ ಪೌಡರು, ಹಸಿರು ಮೆಣಸಿನ್ಕಾಯಿ ಆ್ಯಡ್ ಮಾಡಿದ್ದೆ. ಬೆಳ್ಳುಳ್ಳಿ ಬಂದುಬಿಟ್ಟು ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ ಸಾಕು. ಚೆನ್ನಾಗಿ ಇವೆಲ್ಲ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ನಿಮಗೆ ಒಂದೆರ ಒಂದು ಸ್ಪೂನಷ್ಟು ನೀರು ಕೂಡ ಹಾಕ್ಕೊಬೋದು. ಆನಂತರ ನೀವು ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಅಥವಾ ಬಟಾಣಿ ನೆನೆ ಹಾಕ್ಬಿಟ್ಟು ಇದಕ್ಕೆ ಹಾಕ್ಕೋಬೋದು. ನಾನು ಓವರ್ ನೈಟ್ ಬಟಾಣಿ ನೆನೆ ಹಾಕಿದ್ದೆ, ಸ್ವಲ್ಪ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಇನ್ನೂ ಚೆನ್ನಾಗಿ ಕಾಣಬೇಕು ಅಥವಾ ಚೆನ್ನಾಗಿರಬೇಕು ಅಂದರೆ ಗೋಡಂಬಿ ಕೂಡ ಫ್ರೈ ಮಾಡಿ ಹಾಕ್ಕೋಬೋದು. ಆನಂತರ ಕಾಫಿ ಗ್ಲಾಸ್, ಒಂದು ಮೂರು ಗ್ಲಾಸ್ ಕಾಫಿ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಆರು ಕಾಫಿ ಗ್ಲಾಸಷ್ಟು ನೀರು ಹಾಕೋಬೇಕಾಗತ್ತೆ. ಫಸ್ಟ್ ಇದಕ್ಕೆ ಅಕ್ಕಿ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ತೊಳೆದಾದ ನಂತರ ಸ್ವಲ್ಪ ಎಣ್ಣೆಲೂ ಅಕ್ಕಿ ಫ್ರೈ ಮಾಡಿಬಿಟ್ಟು ಸೇಮ್ ನಾನು ಎಷ್ಟು ಹೇಳಿದ್ನೋ ಡಬಲ್ ನೀರು ಹಾಕಬೇಕಾಗತ್ತೆ. ಆರು ಕಪ್ಪು ನೀರು ಹಾಕಿದ್ದೀನಿ. ಆ ನೀರೆಲ್ಲ ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಬೇಕು, ಇಲ್ಲ ಅಂದರೆ ಮಸಾಲೆ ಎಲ್ಲ ಒಂದು ಕಡೆ ಸೇರ್ಕೊಳ್ಳುತ್ತೆ ಚೆನ್ನಾಗಿ. ಇದಾದಮೇಲೆ ನೀರು ಕುದಿದ ಮೇಲೆ ನೀವು ಗೊತ್ತಾಗತ್ತೆ, ಸ್ವಲ್ಪ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದ್ದರೆ ಜಸ್ಟ್ ಲಿಡ್ ಕ್ಲೋಸ್ ಮಾಡ್ಬೋದು. ಟೂ ವಿಷಿಲ್ ಆದ ನಂತರ ನಿಮಗೆ ಬಿಸಿ ಬಿಸಿಯಾದ ಟೊಮೊಟೊ ಬಾತು, ರುಚಿಯಾದ ಟೊಮೊಟೊ ಬಾತು ರೆಡಿಯಾಗಿದೆ, ಉದುದ್ರಾಗಿದೆ. ಎರಡು ವಿಷಿಲ್ ಸಾಕು. ನೀರಿನ ಅಳತೆನೂ ಕರೆಕ್ಟಾಗಿರಬೇಕು. ನೋಡಿ ಎಷ್ಟು ಉದುದ್ರಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ. ಕಮ್ಮಿ ಸಮಯ, ಯಾವುದೇ ಥರ ರುಬ್ಬಿಲ್ಲ ಮಸಾಲೆನ. ಸಿಂಪಲಾಗಿ ಮಾಡ್ಕೋಬೇಕಂದ್ರೆ ಈ ಥರ ಮಾಡ್ಕೋಬೋದು.
ಇದನ್ನು ನೀವು ಹಾಗೇ ತಿನ್ಬೋದು ಅಥವಾ ಚಟ್ನಿ ಜೊತೆನೋ ಅಥವಾ ರಾಯ್ತಾ ಜೊತೆನೋ ತಿನ್ಬೋದು. ಹಾಗೆ ನಿಮ್ಗೆ ನೆಂಚ್ಕೊಳ್ಳೋಕೆ ಏನಾದರೂ ಬೇರೆ ಏನಾದರೂ ಇದ್ದರೂ ಅದನ್ನು ಹಾಕ್ಕೊಂಡು ತಿನ್ಬೋದು. ನಾನಿಲ್ಲಿ ಕಡಲೆಬೀಜ ತೊಗೊಂಡಿದ್ದೀನಿ, ಕಾಂಗ್ರೆಸ್ ಕಡಲೆಬೀಜ ತೊಗೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿರುತ್ತೆ. ಯಾವುದೋ ಒಂದು ಹೋಟೆಲಲ್ಲಿ ನೋಡಿದ್ದೆ ನಾನು, ಈ ಟೊಮೊಟೊ ಬಾತು ಪಲಾವ್ಗೆಲ್ಲ ಈ ಥರ ಕಡಲೆಬೀಜ ಕೂಡ ಕೊಟ್ಟಿರ್ತಾರೆ ವಿತ್ ರಾಯ್ತಾ. ಸೊ ಚೆನ್ನಾಗಿರುತ್ತೆ ನೋಡಿ, ಟೇಸ್ಟ್ ಮಾಡಿ. ಈ ಥರನೂ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳಿ. ಹೊಸ ಹೊಸದಾಗಿ ಟ್ರೈ ಮಾಡ್ತಾ ಇರಬೇಕು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.